ಪೌರ ಸೇವಾ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಆಗ್ರಹಿಸಿ ಪೌರ ಸೇವಾ ನೌಕರರು ಕರ್ತವ್ಯ ನಿರ್ವಹಿಸದೆ ಪಟ್ಟಣ ಪಂಚಾಯಿತಿ ಎದುರು ಶನಿವಾರದಿಂದ ಮುಷ್ಕರ ಪ್ರಾರಂಭಿಸಿದ್ದಾರೆ. ಪೌರ ಕಾರ್ಮಿಕರ ಬೇಡಿಕೆಯನ್ನು ಈಡೇರಿಸುವವರೆಗೆ ಪಟ್ಟಣದಲ್ಲಿ ಸ್ವಚ್ಛತಾ ಕಾರ್ಯವನ್ನು ನಿರ್ವಹಿಸುವುದಿಲ್ಲ. ಪೌರ ಕಾರ್ಮಿಕರ ಹಲವು ಬೇಡಿಕೆಗಳು ಅನೇಕ ವರ್ಷಗಳಿಂದ ಈಡೇರಿಲ್ಲ. ಸಂಘದ ತೀರ್ಮಾನದಂತೆ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಒಂದು ತಿಂಗಳ ಗಡುವು ನೀಡಲಾಗಿತ್ತು. ಗಡುವು ಮುಗಿದಿರುವ ಹಿನ್ನೆಲೆಯಲ್ಲಿ ಮುಷ್ಕರವನ್ನು ಪ್ರಾರಂಭಿಸಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘದ ಸೋಮವಾರಪೇಟೆ ಶಾಖೆ ಅಧ್ಯಕ್ಷ ಬಿಜೆ ಮಂಜುನಾಥ್ ಹೇಳಿದ್ದಾರೆ.
ಸೋಮವಾರಪೇಟೆ ಪಟ್ಟಣ ಪಂಚಾಯತಿಲಿ ವರ್ಕ್ ಮಾಡ್ತೀನಿ ನಾನು. ಪೌರಕಾರ್ಮಿಕರಾಗಿ, ಲೋಡರ್ಸ್ ಆಗಿ, ಡ್ರೈವರ್ ಆಗಿ, ವಾಟ್ಸಪ್ ಎಲ್ಲ ಕೆಲಸಗಳು ಮಾಡ್ತೀವಿ. ಆದರೆ ನಮ್ಮ ಫೀಲ್ಡಲ್ಲಿ ನಮ್ಮ ಬಗ್ಗೆ ಏನಂದರೆ, ಯಾರೂ ನಮಗೆ ಒಂದು ಸಂಬಳದ ವೇತನ ಆಗಲಿ ಕರೆಕ್ಟಾಗಿ ಇದ್ರದ್ದು ಯಾವುದು ಸರ್ಕಾರದಿಂದ ಸರಿಯಾಗಿ ಸಿಗ್ತಾ ಇಲ್ಲ. ಇನ್ನೊಂದು ಪರ್ಮನೆಂಟ್ ಸೌಲಭ್ಯಗಳು ಇಲ್ಲ. ನಾವಿಲ್ಲಿ ಕೆಲಸ ಮಾಡ್ತಾ ಹತ್ತು ವರ್ಷ ದಾಟ್ತು. ಅದ್ರ ಮೇಲೆ ಇಲ್ಲಿ ಸೌಲಭ್ಯಗಳು ಏನಂದರೆ ಏನೂ ಸಿಗ್ತಾ ಇಲ್ಲ. ಒಂದು ಸಂಬಳ ಬಿಟ್ಟರೆ ಅಷ್ಟು ಬಿಟ್ಟರೆ ಏನೂ ಇಲ್ಲ. ಅದರಲ್ಲಿ ಸರ್ಕಾರದಿಂದ ಸಿಗೋದು ಕಳೆದ ವರ್ಷ ಮನೋಜ್ ಹೇಳ್ದಂಗೆ ಎಲ್ಲ ಮಾಹಿತಿಗಳು ತಲುಪ್ಸಿದ್ದೀವಿ. ಅದರಲ್ಲೂ ಸುಮ್ಮನೆ ಹ್ಞೂ ಅಂತಾರೆ, ಮತ್ತೆ ಬಿಟ್ಬಿಡ್ತಾರೆ. ಅಷ್ಟು ಬಿಟ್ಟರೆ ಏನೂ ಇಲ್ಲ. ಇನ್ನೊಂದು ರೋಡ್ಗಳಲ್ಲಿ, ಬೀದಿಗಳಲ್ಲಿ ಎಲ್ಲರೂ ನಾಯಿ ಸತ್ತರು, ಹೆಗ್ಗಣ ಸತ್ತರು ಎಲ್ಲದಕ್ಕೂ ನಾವೇ. ಇಲ್ಲಿ ನೀವು ಹೇಳ್ದಂಗೆ ಒಳಗಡೆ ಕೂತಿರೋರ್ಗೆ ಆರಾಮಾಗಿ ಸಂಬಳ ತಗೊಂಡು ಕೆಲಸಗಳು ಮಾಡಿಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ವಾಲ್ಮೆನ್ಗಳು, ಲೈಟರ್ಮೆನ್ಗಳು ಮತ್ತು ಪಂಪಸ್ಗಳಲ್ಲಿ ಕೆಲಸ ಮಾಡೋರು ಬಿಟ್ಟರೆ, ಪೌರ ಕಾರ್ಮಿಕರು ಬಿಟ್ಟರೆ, ಇಷ್ಟು ಬಿಟ್ಟರೆ ನಮಗೆ ಇಲ್ಲಿ ಕಷ್ಟ ಸಮಸ್ಯೆಗಳು. ಇದರಲ್ಲಿ ಅದನ್ನೇ ಇದನ್ನ ಮುಂದುವರಿಸ್ಬೇಕು ಅಂತ ಸ್ಟ್ರೈಕಿಗಾಗಿ ಮಾಹಿತಿಗಾಗಿ ನಿಂತಿದ್ದೀವಿ. ಇದರಲ್ಲಿ ಸರ್ಕಾರ ಏನು ನಿರ್ದೇಶ ತಗೊಂತದೋ ಅದನ್ನ ನೋಡ್ಬಿಟ್ಟು ನಾವು ಮುಂದುವರಿಸ್ತೀವಿ. ಧನ್ಯವಾದಗಳು.
ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಸವಲತ್ತುಗಳನ್ನು ಯಾವುದೇ ಷರತ್ತುಗಳಿಲ್ಲದೆ ನೀಡಬೇಕು. ಪಟ್ಟಣ ಪಂಚಾಯಿತಿ ಮತ್ತು ನಗರಸಭೆಯಲ್ಲಿ ಕೆಲಸ ಮಾಡುವ ಎಲ್ಲ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಬೇಕು. ಮುಷ್ಕರ ನಿರತರೊಂದಿಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಚರ್ಚೆ ನಡೆಸಿ ಮನವಿ ಪತ್ರ ನೀಡಲಾಗಿದ್ದು, ಆದಷ್ಟು ಬೇಗ ನಮ್ಮ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಕೇಳಿಕೊಂಡರು.
ಮುಷ್ಕರ ಏನಕ್ಕೋಸ್ಕರ ನಡೆಸ್ತಿರೋದಂತಂದರೆ, ನಮ್ಮದು ವಿವಿಧ ಬೇಡಿಕೆಗಳಿದೆ. ಪೌರಸೇವಾ ನೌಕರದು ವಿವಿಧ ಬೇಡಿಕೆಗಳು ಹಾಗೂ ನಮ್ಮ ಕಾಂಟ್ರಾಕ್ಟ್ ಬೇಸಿಕಲ್ಲಿದ್ದವ್ರನ್ನ ನೇರ ಪಾವತಿಯಾಗಿ, ನೇರ ಸಮಾನ ವೇತನ ಸಮಾನವಾಗಿ ಕೆಲಸವನ್ನು ಮಾಡಿಕೊಡಿ ಅಂತ ಮತ್ತು ಜ್ಯೋತಿ ಸಂಜೀವಿನ ಒಂದು ಕೊಡಿ ಅಂತ ಕೇಳ್ಕೊತಿದ್ದೀವಿ. ಹಾಗೆ ನಮ್ಮ ಸರ್ಕಾರಗಳು ನಮ್ಮ ವಿವಿಧ ಬೇಡಿಕೆಗಳನ್ನ ನೆರವೇರಿಸ್ಕೊಡಿ ಅಂತ ನಾವು ದಯವಿಟ್ಟು ಎಲ್ಲ ಪೌರಸೇವಾ ನೌಕರರಾಗಿ ಕೇಳ್ಕೊಳ್ತಾ ಇದ್ದೀವಿ ಅಂತ.
ಡೇಟ್ ಡೇಟ್ ಮೊನ್ನೆ ನಾಲ್ಕೈದು ದಿನ ಸುದ್ದಿ ಕೊಟ್ಟಿರೋದು ಎರಡು ಆರು ಇಪ್ಪತ್ತೈದರಿಂದ
ಯಾವುದು ಎರಡು ಆರು ಇಪ್ಪತ್ತರಿಂದ ನಾವು ಮುಷ್ಕರ ಶುರು ಮಾಡಿದ್ವಿ.
ಬೇಡಿಕೆ ಈಡೇರೋ ತನಕ ನಾವು ಮುಷ್ಕರವನ್ನು ಮುಂದುವರಿತೀವಿ.
ಮುಷ್ಕರವನ್ನು ಮುಂದುವರಿತಾ ಇದ್ವಿ.
ನೀವು ಶಾಸಕರಿಗೆ ಮನವಿ ಮುಟ್ಟಿದ್ಯಾ ನಿಮ್ಮದೊಂದು?
ಮುಟ್ಟಿದ್ದೀವಿ ಮುಟ್ಟಿದ್ದೀವಿ
ಮುಟ್ಟಿದ್ದೀವಿ.
ಏನು ಉತ್ತರ ಸಿಕ್ಕಿದೆ ಅವ್ರ ಕಡೆಯಿಂದ?
ಅವರಿಂದ ಯಾವುದೂ ನಮಗೆ ಮಾಹಿತಿ ಬಂದಿಲ್ಲ.
ಅವರು ಏನೋ ಇಲ್ಲ, ಇವತ್ತು ಏನೋ ಊರಲ್ಲಿಲ್ಲ ಅಂತ ಹೇಳಿದ್ದಾರೆ.
ಊರಲ್ಲಿಲ್ಲ.
ಹಾಂ.
ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದೀರಾ, ಮನವಿ ಕೊಟ್ಟಿದ್ದೀರಾ?
ನಾವು ತಹಸೀಲ್ದಾರಿಗೆ ಮತ್ತು ಠಾಣಾಧಿಕಾರಿ, ಮುಖ್ಯಾಧಿಕಾರಿ, ಆಮೇಲೆ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಇವರಿಗೆಲ್ಲ ನಾವು ಮನವಿ ಪತ್ರನ ಕೊಟ್ಟಿದ್ದೀವಿ.
ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀರಿ.
ಹೌದು.
ಈಗ ನಿಮ್ಮ ಬೇಡಿಕೆ ಇರದೆ ಈಡೇರದೆ ಹೋದರೆ ಒಂದು ಪಕ್ಷ?
ನಾವು ಮುಂದುವರಿಸ್ತೀವಿ.
ಮುಂದುವರಿಸ್ತಾ ಇದೀವಿ ಇದನ್ನ. ಈ ನಮ್ಮ ಏನು ಮುಷ್ಕರ ಇದೆ ಅದನ್ನ ನಾವು ಮುಂದುವರಿಸ್ತೀವಿ.
ಹ್ಞೂ ಹ್ಞೂ ಹಾಂ ಹೆಂಗಂದರೆ ಪಟ್ಟಣ ಪಂಚಾಯತಿ ಎಲ್ಲ ಕಾರ್ಯಗಳು ಸ್ಥಗಿತಗೊಂಡಿದ್ದಾವೆ.
ಹೌದು,
ವಾ ವಾಟರ್ ವಾಟರ್ ವಾಟರ್
ವಾಟ್ರು ಸಪ್ಲೈ ಏನು ಕಂಟಿನ್ಯೂ ಕೊಡ್ತಾ ಇದ್ದೀವಿ.
ಹಾಂ
ಹಾಗೆ ಕಸ ತೆಗೆಯಂಥ ಇರೋದು ಏನಿದೆ ಅದೆಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀವಿ.
ಹಾಂ
ಅದು ಅಲ್ಲದೆ ಪುನಃ ನಮಗೆ ಬೇಡಿಕೆ ಈಡೇರಿಲ್ಲ ಅಂತ ಹೇಳಿದ್ರೆ ಎರಡು ದಿನದಲ್ಲೇ ವಾಟ್ರನ್ನು ಬಂದ್ ಮಾಡ್ತೀವಿ.
ಈಡೇರಿಲ್ಲ ನೀರಿನ ಸರಬರಾಜಿನ ಸಮೇತ ನಾವು ಅದನ್ನ ನಿಲ್ಲಿಸ್ತೀವಿ ಅದನ್ನ.
ನೀರು ಸರಬರಾಜು.
ಈ ಮೂಲಕ ನೀವು ಇದು ಸಂಬಂಧಪಟ್ಟ ಸಚಿವರಿಗೆ ಏನಾದರೂ ಮನವಿ ಮುಟ್ಟಿದೆಯಾ ಅಥವಾ ತಲುಪಿದ್ದೀರಾ?
ನೀರು ಇಲ್ಲ, ಬೆಂಗಳೂರು ಹೋಗಿದ್ದಾರೆ.
ಈಗ ನಮ್ಮ ರಾಜ್ಯದ ಪದ ಅಧಿಕಾರಿಗಳು ಬೆಂಗಳೂರಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ನಾವು ಅದನ್ನ ಅದ್ರದ್ದು ಏನು ವಿಚಾರಗಳು ಉಂಟು ಅಂತ ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅದು ಆಗಿದ ಕೂಡಲೇ ನಮ್ದು ಏನು ಬೇಡಿಕೆಗಳು ಇವ್ರದ್ದೇ ಕೊಡ್ತೀವಿ ಅಂತಂದರೆ ಅದಕ್ಕೆ ನಾವು ಮುಷ್ಕರನ ಬೇಕಾದ್ರೆ ಅಂತ್ಯ ಮಾಡ್ತೀವಿ.
ನಿಮ್ಮ ರಾಜ್ಯಾಧ್ಯಕ್ಷರು ಏನು ಡೈರೆಕ್ಷನ್ ಕೊಟ್ಟಿದ್ದಾರೆ ಈಗ ಸದ್ಯ?
ರಾಜ್ಯಾಧ್ಯಕ್ಷರಿಗೆ ನೀವು ಕಂಟಿನ್ಯೂ ಅದೇ ರೀತಿ ಇರ್ರಿ, ಮುಷ್ಕರದಲ್ಲಿ ಇರ್ರಿ, ನಾವು ಹೇಳೋ ಗಂಟ ನೀವು ಅದೇ ರೀತಿ ಇದು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹಾಂ.
ನಾವು ಹಂಗೆ ವಾಪಸ್ ತೆಗಿಯಂಗಿಲ್ಲ, ಅದೇ ರೀತಿ ನಾವು ಮುಂದುವರಿತೀವಿ ಇಲ್ಲಿ.
ವಾಪಸ್ ತೆಗಿಯಂಗಿಲ್ಲ.
ಶಶಿಕಲಾ ಅಂತೇಳಿ ಟಿ ಎಮ್ ಸಿಲಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದೀನಿ. ನಾವು ಈ ಸತಿ ಈ ಥರ ನಿಂತಂಗೆ ಯಾವ ವರ್ಷನೂ ನಿಂತಿಲ್ಲ. ಯಾಕೆಂದರೆ ಈ ಸತಿ ಕಠಿಣವಾಗೇ ನಿಂತಿರೋದು ನಾವು ಈ ಸತಿ. ಯಾಕೆಂದರೆ ಕಳಿಸಲೆಲ್ಲನೂ ಪರ್ಮನೆಂಟ್ ಮಾಡ್ತೀವಿ ಮಾಡ್ತೀವಿ ಅಂತ ಆಸೆ ಹುಡ್ಸಿದ್ದೆ ಜಾಸ್ತಿ ಆಗೋಯ್ತು ನಮಗೆ. ಸರಿಯಾಗಿ ಸಂಬಳಗಳಾಗಲಿ ಸಮೇತ ಕರೆಕ್ಟ್ ಟೈಮ್ ನಮ್ಗೆ ಸಂಬಳ ಆಗದಿರೋ ಕಾರಣ ನಮ್ಮ ನಮಗೂ ಪರಿಸ್ಥಿತಿಗಳು ಹದ್ಗೆಟ್ಟು ಹೋಗಿದ್ದಾವೆ ತುಂಬ. ಇವತ್ತು ಇವತ್ತಿನ ದಿನ ಕೆಲಸ ನಾವು ಇಲ್ಲಿ ನಿಲ್ಲಿಸಿದ್ದೀವಿ ಅಂದರೆ ಅದಕ್ಕೆ ನಾವೇ ಮಾಡಬೇಕೇ ಹೊರತು ಬೇರೆ ಯಾರೂ ಬಂದು ಮಾಡಲ್ಲ ಇದನ್ನು. ಇದನ್ನು ಇಷ್ಟೊಂದು ಅವ್ರು ಕಠಿಣವಾಗಿ ಅಷ್ಟೇ ಒಂದು ನಿಷ್ಠವಾಗಿ ಅದನ್ನ ತಗೊಂಡಿದ್ದಾರೆ ಅಂತಂದಮೇಲೆ ನಮಗೂ ಏನಾದರೂ ಅವ್ರ ಕಡೆಯಿಂದ ಆದಾಯ ಬೇಕಲ್ವಾ? ಅವರು ಏನು ಮಾಡ್ದೇನೆ ಈ ಥರ ಪರಿಸ್ಥಿತಿಗಳು ಕೆಟ್ಟ ಕೆಟ್ಟದಾಗಿದೆ ಅಂದರೆ ರೋಡ್ಗಳನ್ನು ನೋಡೋಕೆ ನಮಗೆ ನೋಡೋಕ್ಕಾಗ್ತಿಲ್ಲ, ಇನ್ನು ಯಾರು ಬರ್ತಾರೆ ಇದನ್ನ ಮಾಡೋದಕ್ಕೆ? ಈ ಥರ ಇವರೇ ಇದನ್ನ ಮುಂದುರ್ಕೊಂಡು ಹೋಗ್ತಿದ್ರೆ ನಾವು ಅದನ್ನೇ ಪಾಲಿಸ್ತೀವಿ. ಅವ್ರು ಕ್ಲೀನ್ ಮಾಡಿ ಅಂದರೆ ಇವತ್ತಿಗೆ ಸರಿ ಆಯ್ತು, ಇವತ್ತಿಗೆ ನಾವು ಕೊಡ್ತೀವಿ ಅಂತಂದರೆ ನಾವು ತಗೊಳಕ್ಕೆ ನಾವು ರೆಡಿನೇ ಆಯಿತಾ? ಸರಿ ಆಯಿತು, ಬೇಡ ಬೇಡ ಅಂದ್ರೆ ಸರಿ ಬೇಡ ಆಯಿತು, ನಾವು ಅದಕ್ಕೂ ಸಮೇತ ನಾವು ಅದಕ್ಕೂ ತಯಾರಾಗಿ ನಿಂತಿದ್ದೀವಿ. ಹಂಗಾಗಿ ಈಗ ಏನು ಸರ್ಕಾರ ನಮ್ಗೆ ಏನು ಕೊಡಬೇಕು ಅನ್ನೋದಿದೆಯೋ ಅದನ್ನ ನಿರ್ಧಾರ ತಗೊಂಡು ಅದನ್ನ ನಮಗೇನು ಬೇ ಆದಷ್ಟು ಬೇಗ ಒಳ್ಳೆತನ ಮಾಡಿ ಅದನ್ನ ಒಳ್ಳೆದಾಗಿ ಕೊಟ್ಟರೆ ಅವ್ರಿಗೂ ಸಮೇತ. ಯಾಕೆಂದ್ರೆ ನಮ್ಮ ನಮ್ಮನ್ನ ಹೇಳ್ಬೇಕಂದ್ರೆ ನಮ್ಮ ರೋಡ್ಗಳು ನಮಗೆ ನೋಡೋಕ್ಕಾಗ್ತಿಲ್ಲ, ಅಸಹ್ಯವಾಗ್ತಿದೆ ನಮಗೆ ನೋಡೋದಕ್ಕೆ. ಅಲ್ಲಿ ಇಲ್ಲಿ ಕಸಗಳು ನೋಡೋದೇ ಆಗಲಿ, ಗಲೀಜೇ ಆಗಲಿ, ಪ್ರತಿಯೊಂದು ನಮ್ಮ ಕೈಗಳಲ್ಲೇ ನಾವೇ ಮಾಡಬೇಕು. ಬೇರೆ ಯಾರು ಹೊರಗಡೆಯಿಂದ ಆಗಲಿ ನಾವು ಬರ್ತಿದ್ದೀವಿ ಮಾಡೋಕ್ಕೆ ಅಂತ ಯಾರೂ ಬರಲ್ಲ ಇದಕ್ಕೆ. ಅದಕ್ಕೆ ಈ ಸತಿ ಏನು ನಾವು ಸರ್ಕಾರಕ್ಕೆ ಏನು ಮನವಿ ಕೊಟ್ಟಿದ್ದೀವೋ ಆದಷ್ಟು ಬೇಗ ಮಾಡಿಕೊಡ್ಲಿ ಅಂತೇಳಿ ಪರ್ಮನೆಂಟ್ಗೋಸ್ಕರ ನಾವು ಹದಿನೈದು ವರ್ಷದಿಂದ ನಾವು ಮಾಡ್ತಾನೆ ಇದ್ದೀವಿ ಇಲ್ಲಿ. ಇವತ್ತು ಈ ವರ್ಷ ಆಗುತ್ತೆ, ಆ ವರ್ಷ ಆಗುತ್ತೆ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಇದನ್ನ ಮುಂದುವರಿಸ್ತಾನೆ ಇದ್ರೆ ಹೊರತು ಯಾವುದೇ ಕಾರಣಕ್ಕೂ ಯಾರ ಕಡೆಯಿಂದ ಏನು ಬಂದಿಲ್ಲ ನಮ್ಗೆ ಹೇಳ್ಬೇಕು ಅಂದರೆ. ಈ ಸತಿನಾದರೂ ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರಿಗೂ ಒಂದು ದಾರಿ ಮಾಡಿಕೊಡಿ ಅಷ್ಟೇ. ಅದರಿಂದ ನಾವು ಬದುಕ್ತೀವಿ. ನಮಗೂ ಮನೆ ಮಕ್ಕಳು ಅಂತ ಸಂಸಾರ ನಮಗೂ ಇದೆ, ನಾವು ಅದನ್ನ ಉಳಿಸ್ಕೋಬೇಕು. ನಮ್ಗೆ ಯಾವುದೇ ರೀತಿ ಏನು ಬರಲ್ಲ ಅಂತಲ್ಲ, ಆದರೆ ನಾವು ಜೀವನ ಮಾಡ್ತಾ ಇದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಿದ್ದೀವಿ ಅಷ್ಟೇ. ಇದಕ್ಕೊಂದು ಏನಾದರೂ ಪರಿಹಾರ ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಮುಷ್ಕರ ಕೈಗೊಂಡಿದ್ದೀವಿ. ಸತತ ಹತ್ತು ವರ್ಷ ಹದಿನೈದು ವರ್ಷದಿಂದ ಕೆಲಸ ಮಾ ಕೆಲಸ ಮಾಡಿಕೊಂಡು ವಾಲ್ಮ್ಯಾನು, ಪೌರ ಪೌರ ನೌಕರರು, ಡ್ರೈವರ್ಸ್ಗಳು, ಯು ಜಿ ಡಿ ವರ್ಕರ್ಸು, ಕಾವಲುಗಾತಿಗಳು, ಈ ರೀತಿ ಕಂಪ್ಯೂಟ್ರು ಮತ್ತು ಗಣಕಯಂತ್ರ ನಿಯಂತ್ರ ನಿಯ ನಿಯಂತ್ರಣ ಮಾಡೋರು ಸತತ ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ. ಈಗಾಗಲೇ ನಾವು ಕಳೆದ ಈ ಏನು ಆಯ್ಕೆ ಆಗಿದ ನಮ್ಮ ಹಳೆದ ಮಾಜಿ ಸಚಿವರು, ಸದಸ್ಯರು ಮತ್ತು ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟಿದ್ವಿ. ಈ ಸತಿನೂ ಸಮೇತ ಭರವಸೆ ಕೊಡಬೇಕು. ನಮಗೆ ಮಾತಲ್ಲಿ ಭರವಸೆ ಅಲ್ಲದೆ ನಮಗೆ ಒಂದು ಆದೇಶದ ಒಂದು ರೂಪದಲ್ಲಿ ಮನವಿಗೆ ಮನವಿ ಕೊಟ್ಟಿದ್ದೀವಿ ಆಲ್ರೆಡಿ. ಸಚಿವರಿಗಾಗಲಿ, ದಂಡಾಧಿಕಾರಿಗಳು, ಮುಖ್ಯ ಅಧಿಕಾರಿಗಳು, ತಹಸೀಲ್ದಾರು, ಜಿಲ್ಲಾ ಪಂಚಾಯತಿಗೆ ಎಲ್ಲ ರೀತಿಯ ನಾವು ಏನು ಕಾನೂನು ಪ್ರಕಾರ ಏನು ಹೋಗಬೇಕು ಎಲ್ಲ ರೀತಿ ಪತ್ರಗಳನ್ನು ತಲುಪಿಸಿದ್ದೀವಿ. ನಮಗೆ ಯಾವುದೇ ಅಧಿಕಾರಿಗಳಿಂದ ಯಾವುದೇ ರೀ ಉತ್ತರಗಳಿನ್ನ ಬಂದಿಲ್ಲ. ದಯವಿಟ್ಟು ನಮಗೆ ಈ ನಾವು ಏನು ಬೇಡಿಕೊ ಬೇಡಿಕೆಗಳಿಟ್ಟಿದ್ವಿ ಅದನ್ನು ನಿರ್ವಹಿಸಿ. ಈಗಾಗಲೇ ಸತತ ಸುಮಾರು ಸ್ವಚ್ಛತೆ ಕೆಲಸಗಳು ಮತ್ತು ಇನ್ನೂ ಇತರ ಕೆಲಸಗಳನ್ನೆಲ್ಲ ಸ್ಥಗಿತಗೊಟ್ಟು ಸ್ಥಗಿತಗೊಳಿಸ್ಬಿಟ್ಟು ನಾವು ಈ ಏನು ಒಗ್ಗಟ್ಟಿನಿಂದ ನಾವು ಈ ಸ್ಟ್ರೈಕ್ನ ಮಾಡ್ತಾಯಿದ್ದೀವಿ. ಇದು ನಮ್ಮ ಈಡೇರಿಕೆ ಏನಾದ್ರು ನೆರವೇರಿಲ್ಲ ಅಂದರೆ ಇದನ್ನು ಇನ್ನೂ ಮುಂದಕ್ಕೆ ನಾವು ತಗೋ ಹೋಗುವ ಪ್ರಯತ್ನ ಎಲ್ಲ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಜಿಲ್ಲಾಧ್ಯಕ್ಷರು, ಸಚಿವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಅದೇನು ತೀರ್ಮಾನ ಒಳ್ಳೆ ನಮಗೆ ಒಂದು ಒಳ್ಳೆ ತೀರ್ಮಾನ ಕೊಡಬೇಕು ಅಂತೇಳಿ ನಾವು ಇದು ಮನವಿ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮ ಹೆಸರು?
ಮನೋಜ್ ಕುಮಾರ್ ಅಂತೇಳಿ.
ಈ ಸಂದರ್ಭ ಸದಸ್ಯೆ ಶೀಲಾ ಡಿಸೋಜ, ಆಹಾರ ನಿರೀಕ್ಷಕ ಜಾಸಿಂ ಖಾನ್, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಹಾಜರಿದ್ದರು. ದುಷ್ಯಂತ್ ಕುಮಾರ್, KODAGU CHANNEL, ಸೋಮವಾರಪೇಟೆ.